Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮಕ್ಕಂಡ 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 ಏನೋ ಮಕ್ಕಂಡ.
ಬಡವರ ಬಂಧು, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ BR ಅಂಬೇಡ್ಕರ್ ಸಾಹೇಬರ 134ನೇ ಜನ್ಮ ದಿನಾಚರಣೆಯ ಶುಭಾಶಯಗಳೊಂದಿಗೆ ಆರೋಗ್ಯ, ಶಿಕ್ಷಣ, ಉದ್ಯೋಗ ಹೊರತುಪಡಿಸಿ ಯಾವುದೇ ರೀತಿಯ ಉಚಿತ ಗ್ಯಾರಂಟಿಗಳನ್ನು ನೀಡಿದರೆ ಈ ಒಂದು ದೇಶ ಅಭಿವೃದ್ಧಿಯಾಗಲ್ಲ. ಶಿಕ್ಷಣ ಎಂಬ ಒಂದು ನೀತಿ ಬದಲಾದರೆ ಮಾತ್ರ ದೇಶದ ಅಭಿವೃದ್ಧಿ ಆಗ್ತದೆ ಅಂತೇಳಿ ನಮ್ಮ ಸಂವಿಧಾನವನ್ನು ರಚನೆ ಮಾಡುವ ಮುಖಾಂತರ ಇಡೀ ಪ್ರಪಂಚಕ್ಕೆ ಮಾದರಿಯಾಗುವ ಜೊತೆಗೆ ಅವರ ಸಂವಿಧಾನ ಯಾವ ರೀತಿ ಇದೆ ಅಂತೇಳಿದರೆ, ಇವತ್ತು ಶ್ರೀಮಂತರ ದಬ್ಬಾಳಿಕೆ ಬಡವರ ಮೇಲೆ ಆಗ್ತಾಯಿದೆ. ಅಂದರೆ ಕೆಳವರ್ಗದ ಮತ್ತು ಮಧ್ಯದ ವರ್ಗದ ಆಗ್ತಾಯಿದ್ದಾರೆ. ಆ ಎರಡೂ ವರ್ಗದವರು ಇವತ್ತು ನಾವು ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಮತ್ತು ಉದ್ಯೋಗ ಇರ್ಬೋದು ಪಡಿಬೇಕಾದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದ ಮೂಲಕ ಹೋರಾಟ ಮಾಡಬೇಕಾಗ್ತದೆ. ಯಾಕಂದರೆ ಇವತ್ತು ಶ್ರೀಮಂತರು ರಾಜಕೀಯ ಮಾಡ್ತಾ ಇದ್ದಾರೆ. ಸಂವಿಧಾನದ ಹೆಸರಿನಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೆಸರಿನಲ್ಲಿ ಇವತ್ತು ರಾಜಕೀಯ ಮಾಡ್ತಾ ಇದ್ದಾರೆ. ಯಾವ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಜಾತಿ ವ್ಯವಸ್ಥೆ ನೋಡ್ತಾ ಇದ್ದಾರೆ. ಎಲ್ಲಿದೆ ಜಾತಿ ವ್ಯವಸ್ಥೆ? ಇರೋದೇ ಎರಡು ಜಾತಿ, ಒಂದು ಹೆಣ್ಣು ಜಾತಿ, ಒಂದು ಗಂಡು ಜಾತಿ. ಆ ಎರಡು ಜಾತಿ ಬಿಟ್ಟು ಯಾವ ಜಾತಿಯೂ ಇಲ್ಲ. ನಾವೆಲ್ಲೇನೋ ಅಪಘಾತ ಆದಾಗ ಅವ್ರು ಯಾರು ಡಾಕ್ಟ್ರು ನಮ್ಗೆ ಚಿಕಿತ್ಸೆ ಕೊಡ್ತಾರಂತ ನೋಡಲ್ಲ, ಯಾರು ಬಂದು ನಮಗೆ ರಕ್ತ ಕೊಡ್ತಾರಂತ ನೋಡಲ್ಲ. ಅವರ ಅದೇ ಒಬ್ಬ, ನಾನಿವತ್ತು ದಲಿತ ಇರ್ಬೋದು, ನಾನು ಆ ಅಪಘಾತ ಆದಾಗ ಒಬ್ಬ ಮೇಲ್ಜಾತಿಯವರು ಬಂದು ರಕ್ತ ಕೊಟ್ಟಾಗ ಅವ್ರ ರಕ್ತ ನಮ್ಮ ಮೈಯಲ್ಲಿ ಸೇರಲ್ವಾ? ಇಲ್ಲ ನಮ್ಮ ರಕ್ತ ಅವ್ರಿಗೆ ಸೇರಲ್ವಾ? ಅವಾಗ ಜಾತಿ ಇರಲ್ವಾ? ಹಾಂ, ಇವತ್ತು ಹೆರಿಗೆಗಂತ ಹೋಗ್ತಾರೆ. ಆ ಹೆರಿಗೆ ಮಾಡಿಸೋವಾಗ ಯಾವ ಡಾಕ್ಟ್ರ್ ಹೆರಿಗೆ ಮಾಡಿಸಿದ್ರು, ಯಾವ ಮಗು ಹುಟ್ಟಿದೆ ಅಂತೇಳಿ ಪಾಪ ಆ ಮಗುಗೆ ಏನು ಗೊತ್ತಿರಲ್ಲ. 9 ತಿಂಗಳು ತಾಯಿ ಗರ್ಭದಲ್ಲಿರ್ತದೆ. ಆ ಗರ್ಭದಿಂದ ಈಚೆ ಬಂದಾಗ ಅದಕ್ಕೆ ಜಾತಿ ಪಟ್ಟ ಕಟ್ತಾರೆ. ನಾವು ಈ 134ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯಂದು ಇವತ್ತು ರಾಜಕೀಯ ವ್ಯಕ್ತಿಗಳಿಗೆ ಮತ್ತು ಪ್ರಜ್ಞಾವಂತ ಎಲ್ಲ ಹಿರಿಯರಿಗೆ ಮತ್ತು ಯುವಕರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ನಾವು ಒಂದು ಮನವಿಯನ್ನು ಮಾಡ್ತಾಯಿದ್ದೀವಿ. ಏನಂದರೆ, ಚುನಾವಣೆಯ ಸಮಯದಲ್ಲಿ ಏನು ಮತ ಕೇಳಲು ಬರುವಂತಹ ರಾಜಕಾರಣಿಗಳಿಗೆ ಕೈಯಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವ ಸಂವಿಧಾನದ ಬುಕ್ಕನ್ನು ಹಿಡಿದುಕೊಂಡು, ಏ ರಾಜಕಾರಣಿಗಳೇ, ನಿಮ್ಮ ಉಚಿತ ಭಾಗ್ಯಗಳು ನಮಗೆ ಬೇಡ, ನಮಗೆ ಬೇಕಾಗಿರೋದೇನು ಗೊತ್ತಾ? ಉದ್ಯೋಗ, ಶಿಕ್ಷಣ, ಆರೋಗ್ಯ, ಈ ಮೂರು ಕೊಡಿ. ಈ ಮೂರನ್ನು ಬಿಟ್ಟು ನೀವು ಉಚಿತವಾಗಿ ಕೊಟ್ಟು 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 ನಮ್ಮ ಮಕ್ಕಳ ಭವಿಷ್ಯವನ್ನು, ನಮ್ಮ ಭವಿಷ್ಯವನ್ನು ಹಾಳು ಮಾಡೋಕೆ ಹೋಗೋದು ಬೇಡ ಅಂತೇಳಿ ಗಲ್ಲಾಪಟ್ಟಿ ಹಿಡ್ಕೊಂಡು ಕೇಳೋಂತಹ ಧೈರ್ಯ ಬರಬೇಕಂತೇಳಿ ಅವರಿಗೆ ಧೈರ್ಯ ತುಂಬುವ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅಡಿಗೆ ಕೋಣೆಯಲ್ಲಿದ್ದಂತಹ ಮಹಿಳೆಯರಿಗೆ ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಶಿಕ್ಷಣ ಕ್ಷೇತ್ರದಿರ್ಬೋದು, ಕೈಗಾರಿಕಾ ಕ್ಷೇತ್ರ ಇರ್ಬೋದು, ಕೃಷಿ ಕ್ಷೇತ್ರ ಇರ್ಬೋದು, ಮತ್ತು ಆರ್ಥಿಕ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ಪುರುಷರಕ್ಕಿಂತ ಮುಂದೆ ಇರುವುದಂತ ಹೇಳಿದ್ರೆ ನಮ್ಮ ಮಹಿಳೆಯರು. ಆ ಮಹಿಳೆಯರಿಗೆ ಈ ಶಕ್ತಿ ಕೊಟ್ಟಿದ್ದಾರೋ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕಂದರೆ ಇವತ್ತು ಹಾಲು ಕುಡಿದನಂದರೆ ಹಾಲು ಕುಡಿದವನು ಹುಲಿಯಂತೆ ಗರ್ಜನೆ ಮಾಡಬೇಕು. ಶಿಕ್ಷಣ ಎಂಬ ಹಾಲು ಏನಿರ್ತದೆ ಅದನ್ನು ಗರ್ಜನೆ ಮಾಡಬೇಕು. ಇವತ್ತು ಈ ದೇಶ ಇಲ್ಲ ಈ ಪ್ರಪಂಚ ಬದಲಾವಣೆ ಆಗಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರುವಂತೆ ಈ ಗ್ರಾಮೀಣ ಪ್ರದೇಶಗಳಲ್ಲಿ ದೇವಸ್ಥಾನಗಳ ಗಂಟೆ ಮುಳುಗುವ ದಕ್ಕಂತ ಶಾಲೆ ಗಂಟೆಗಳು ಹೆಚ್ಚಾಗಿ ಮುಳುಗಿದರೆ ಆ ದೇಶ ಅಭಿವೃದ್ಧಿ ಪಥದತ್ತ ಸಾಗ್ತದೆ ಅಂತ ಹೇಳುವ ಜೊತೆಗೆ ಇವತ್ತು ರಾಜಕಾರಣಿಗಳು, ಪ್ರತಿಯೊಬ್ಬ ರಾಜಕಾರಣಿ ಇರ್ಬೋದು, ನಂದು ಆ ರಾಜಕೀಯ ಬಂದಾಗ, ಚುನಾವಣೆ ಬಂದಾಗ ನಂದು ಆ ಜಾತಿ ಈ ಜಾತಿ, ನಮ್ಮದು ಬಲಗೈ ನಮ್ಮದು ಎಡಗೈ ಅಂತೇಳಿ ಕೇಳ್ತೀರಲ್ಲ, ನಾನು ಕೇಳ್ತಾ ಇರೋದಂತೆ ಜಾತಿ ವ್ಯವಸ್ಥೆ ಹೋಗ್ಬೇಕಂದ್ರೆ ಮೊದಲು ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಆ ಕಾಲೋನಿ ಈ ಕಾಲೋನಿ ಅನ್ನೋದು ಬಿಡಬೇಕು. ಎಲ್ಲ ಕಾಲೋನಿಗಳ ಇವತ್ತು ಸರ್ವಣಿಯರಿದ್ದರೆ ಅವ್ರ ಮನೆ ಪಕ್ಕದಲ್ಲೇ SC ST ಮನೆ ಕಟ್ಟಬೇಕು, ಅದಾಗಬೇಕು. ಇನ್ನು ರಾಜಕಾರಣಿಗಳು ಬಗಲೇ ಬಿಡ್ತಾರಲ್ಲ, ಆ ರಾಜಕಾರಣಿ ಮಕ್ಕಳು ಇವತ್ತು ದೊಡ್ಡ ದೊಡ್ಡ MLAಗಳಿದ್ದಾರೆ, ಅವ್ರ ಮಕ್ಕಳನ್ನ ಮದುವೆಗಳು ಮಾಡ್ಕೊಳ್ಳಿ ಬಿಡಿ, SC ಅವರು ಗೌಡ್ರು ಮಾಡ್ಕೊಳ್ಳಿ, ಗೌಡ್ರು SC ಅವ್ರು ಮಾಡಿಕೊಂಡು ಸಮಾಜಕ್ಕೆ ಮಾದರಿ ಆಗಬಾರ್ದಲ್ಲ, ಅದನ್ನೇನೂ ಮಾಡಲ್ಲ. ಇವತ್ತು ರಾಜಕೀಯ ಕುತಂತ್ರಕ್ಕೆ ನಮ್ಮ ಕೆಳವರ್ಗದ ಎರಡೂ ವರ್ಗದವರನ್ನು, ಕೆಳ ಮತ್ತು ಮಧ್ಯಮ ವರ್ಗದವರನ್ನು ಇವತ್ತು ಉಪಯೋಗಿಸ್ಕೊತಾ ಇದ್ದಾರೆ. ಮತ್ತೊಮ್ಮೆ 134ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳೊಂದಿಗೆ ಜಾತಿ ವ್ಯವಸ್ಥೆ ತೊಲಗಲಿ, ಉಚಿತ ಗ್ಯಾರಂಟಿಗಳು ತೊಲಗಲಿ, ನಮಗೆ ಉದ್ಯೋಗ, ಆರೋಗ್ಯ, ಶಿಕ್ಷಣವನ್ನು ನೀಡಲಿ, ನಮ್ಮ ಮಧ್ಯಮ ವರ್ಗದವರಿಗೆ ಹಣ ಕೊಟ್ಟು ಮತವನ್ನು ಕೇಳಲು ಬರುವಂತಹ ನಮ್ಮ ಮತ ಮಾರಾಟಕ್ಕಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಪುಸ್ತಕವನ್ನು ಕೈ ಹಿಡಿದು ರಾಜಕಾರಣಿಗಳ ಗಲ್ಲಾಪಟ್ಟಿ ಹಿಡಿದು ಊರಿಂದ ಈಚೆ ಹಾಕುವ ಮುಖಾಂತರ ನಮಗೆ ಉಚಿತ ಗ್ಯಾರಂಟಿಗಳು ಬೇಕಾಗಿಲ್ಲ ಸ್ವಾಮಿ, ನಮ್ಮ ದುಡಿಯುವ ಕೈಗೆ ಕೆಲಸ ಕೊಡಿ, ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಿ, ಆರೋಗ್ಯ ಕೊಡಿ, ಶಿಕ್ಷಣ ಕೊಡಿ ಅಂತ ಕೇಳುವ ಮುಖಾಂತರ ಮತ್ತೊಮ್ಮೆ 134ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳೊಂದಿಗೆ ಕೂಲಿ ಕಾರ್ಮಿಕರೇ ಒಂದಾಗಿ ನಮ್ಮ ಹಕ್ಕನ್ನು ಪಡೆದುಕೊಳ್ಳಲು ಮುಂದಾಗಿ ಅಂತ ಹೇಳುವ ಮುಖಾಂತರ ಮತ್ತು ಕಡೆಯದಾಗಿ ಒಂದೇ ಒಂದು ಮಾತು ಹೇಳ್ತಾ ಇರ್ತೀವಿ, ಕೃಷಿ ಕ್ಷೇತ್ರ ಮಾಡುವಂತಹ ಕೃಷಿ ಭೂಮಿ ಫಲವತ್ತತೆಯಾಗಿದ್ದರೆ ನಮ್ಮ ಮಧ್ಯಮ ವರ್ಗದವರು ಇರ್ಬೋದು, ನಾವು ಆರೋಗ್ಯವಂತವಾಗಿರ್ತೇವೆ. ಆ ರೀತಿ ನಾವು ಆರೋಗ್ಯವಂತವಾಗಿರಬೇಕಾದ್ರೆ ನಮ್ಮ ಸಂವಿಧಾನವನ್ನು ಆರೋಗ್ಯವಾಗಿರಬೇಕು. ರಾಜಕೀಯ ಬೇಳೆ ಬಾಯಿಸಿಕೊಳ್ಳಲು ನಮ್ಮ ಆರೋಗ್ಯವನ್ನು, ನಮ್ಮ ಸಂವಿಧಾನವನ್ನು ಬಿಟ್ಟುಕೊಡಬಾರ್ದು ಅಂತೇಳಿ ಮತ್ತೊಮ್ಮೆ ಗ್ರಾಮೀಣ ಪ್ರದೇಶದ ಕೂಲಿ ಕಾರ್ಮಿಕರಲ್ಲಿ ಮನವಿ ಮಾಡುತ್ತಾ ಮತ್ತೊಮ್ಮೆ 134ನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಬಿಸಿಲು ಅಪ್ಪ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯನ್ನು ಇವತ್ತು ನಾವು ಕೂಲಿ ಕಾರ್ಮಿಕರು, ಕೃಷಿ ಕಾರ್ಮಿಕರ ಜೊತೆಗೆ ಇವತ್ತು ತೋಟದಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಈ ಏನು 134ನೇ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ರು ಕೂಡ ಇವತ್ತು ಅವರ ಆಶಯಗಳನ್ನ ನಾವು ಈಡೇರಿಸುವಲ್ಲಿ, ಅವರ ಆಶಯಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅಂದಿನ ಆ ಕಾಲದಲ್ಲಿ ಮೇಲು ಕೀಳು ಭೇದ ಭಾವ ಇವೆಲ್ಲನೂ ಇರಬಾರ್ದು, ಎಲ್ಲರೂ ಸರಿಸಮಾನರು, ಮಹಿಳೆ ಮತ್ತು ಹೆಣ್ಣು ಗಂಡು, ಹೆಣ್ಣು ಗಂಡು ಮೇಲಲ್ಲ ಹೆಣ್ಣು ಕೀಳಲ್ಲ ಅನ್ನೋ ಒಂದು ಭೇದ ಭಾವ ಏನೂ ಇರಬಾರ್ದು ಅಂತ ಹೇಳ್ಬಿಟ್ಟು ಇವತ್ತು ಸಂವಿಧಾನವನ್ನ ರಚನೆ ಮಾಡಿದ್ರು. ಅದು ಇವತ್ತು ಜಾತಿ ವ್ಯವಸ್ಥೆ ಹೋಗಿಲ್ಲ. ಜಾತಿ ವ್ಯವಸ್ಥೆ ಇವತ್ತು ಎಲ್ಲ ರೀತಿಯಲ್ಲೂ ಇವತ್ತು ಜಾತಿ ವ್ಯವಸ್ಥೆ ಆಗೇ ಇದೆ. ಜಾತಿ ವ್ಯವಸ್ಥೆ ಹೋಗ್ಬೇಕು. ಅದ್ರ ಜೊತೆಗೆ ಇವತ್ತೇನಾದರೂ 1951ರಲ್ಲಿ ಮಹಿಳೆಯರಿಗಾಗಿ ಇವತ್ತು ಕಾನೂನು ಮಂತ್ರಿಗಳಾದಂಥ ಅಂಬೇಡ್ಕರ್ ಅವರು ಕಾನೂನು ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಹಿಂದೂ ಕೋಡ್ ಬಿಲ್ಲನ್ನು ಯಾರೂ ಸಹ ಸಂಸತ್ನಲ್ಲಿ ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ಯಾರೂ ಅದಕ್ಕೆ ಸಪೋರ್ಟ್ ಮಾಡದೇ ಇದ್ದಾಗ, ನಾನು ಕಾನೂನು ಮಂತ್ರಿಯಾಗಿ ಮಹಿಳೆಯರಿಗೆ ಏನೂ ಮಾಡ್ಲಿಕ್ಕೆ ಆಗಲ್ಲ ಅಂತ ಅಂದಾಗ, ನಾನು ಈ ಮಂತ್ರಿಯಾಗಿ ಏನಕ್ಕಿರಬೇಕು ಅಂತ ಹೇಳ್ಬಿಟ್ಟು ಮಂತ್ರಿಗಿರಿಗೆ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದಂಥ ಏಕೈಕ ವ್ಯಕ್ತಿ ಅಂತಂದರೆ ಅವತ್ತು ಅಂಬೇಡ್ಕರ್ ಅವರು. ಇವತ್ತು ಅಂಬೇಡ್ಕರ್ ಅವರು ಅವತ್ತೇನು ಗಂಡ ಸತ್ತೋದ್ರೆ ಅದಕ್ಕೆ ಹೆಣ್ಣೇ ಕಾರಣ, ಹೆಣ್ಣನ್ನು ಕೂಡ ಗಂಡನ ಚಿತೆ ಜೊತೆಲಿ ಸುಡಬೇಕು ಅನ್ನೋ ಒಂದು ಪದ್ಧತಿಗಳನ್ನು ನಿರ್ಮೂಲನೆಗೆ ಕೈ ಹಾಕಿದಂಥವರು. ಹೆಣ್ಣಿಗೆ ಶಿಕ್ಷಣ ಎಷ್ಟು ಮುಖ್ಯ ಅಂತ ಹೇಳ್ಬಿಟ್ಟು ಅಂದಿನ ಕಾಲದಲ್ಲೇ ತೋರಿಸ್ಕೊಟ್ಟಂಥ ಅವರು ಅಂಬೇಡ್ಕರ್ ಅವರು. ಇವತ್ತೇನಾದರೂ ಎಲ್ಲ ಕ್ಷೇತ್ರದಲ್ಲೂ ಇವತ್ತು ಮಹಿಳೆ ನೋಡ್ಬೋದು ನಾವು, ಇಡೀ ಗ್ರಾಮೀಣ ಭಾಗದಿಂದ ಇವತ್ತು ರಾಷ್ಟ್ರಪತಿ, ಮತ್ತೆ ಇತ್ತೀಚೆಗೆ ನಾವು ನೋಡಿದ್ವಿ ಸುನೀತಾ ವಿಲಿಯಮ್ಸ್ ಕೂಡ ಇವತ್ತು ಗಗನಯಾತ್ರೆಯಾಗಿ ಬಂದ್ಲು. ಈ ಎಲ್ಲ ಸಾಧನೆಗೂ ಕೂಡ ಇವತ್ತು ಶಿಕ್ಷಣ ಎಲ್ಲ ಕ್ಷೇತ್ರದಲ್ಲೂ ಮಹಿಳೆ ಸಾಧನೆ ಮಾಡ್ತಾ ಇದ್ದಾಳೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಇವತ್ತು ಸಂವಿಧಾನ ಬರೆದಿರುವಂಥ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನ ಕಾರಣ ಆಗಿದೆ. ಇವತ್ತು ನಾವು ಇನ್ನೊಂದು ರಾಜಕಾರಣಿಗೆ ಹೇಳೋದು ಒಂದು ಇಷ್ಟೇ, ಎಲ್ಲರಿಗೂ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಶಿಕ್ಷಣ ಸಿಗುವಂತಾಗಬೇಕು. ಇವತ್ತು ಶಿಕ್ಷಣ ವ್ಯಾಪಾರೀಕರಣ ಆಗ್ಬಿಟ್ಟಿದೆ, ಈ ವ್ಯಾಪಾರೀಕರಣ ನಿಲ್ಲಿಸಬೇಕು, ಶಿಕ್ಷಣ ಎಲ್ರಿಗೂ ಸಿಗಬೇಕು. ಅದ್ರ ಜೊತೆಗೆ ಉದ್ಯೋಗ, ದುಡಿಯುವ ಕೈಗಳಿಗೆ ಉದ್ಯೋಗ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ರಾಜಕಾರಣಿಗಳಿಗೆ ನಾವು ಇವತ್ತು ಹೇಳ್ತಾ ಇರೋದಿಷ್ಟೇ, ಅಂಬೇಡ್ಕರ್ ಅವನ್ನ ಆರಾಧಿಸಬೇಡಿ ದಯವಿಟ್ಟು, ಅವರ ಆಶಯಗಳನ್ನ ಈಡೇರಿಸಿ ಅವರ ಅನುಕರಣೆ ಮಾಡಿ ಅವರ ಆಶಯಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ಳೋದಕ್ಕೆ ಎಲ್ಲರಿಗೂ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಇವತ್ತು 134ನೇ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನ ಎಲ್ರಿಗೂ ತಿಳಿಸ್ತಾ ಇದ್ದೀನಿ.